ರೋಟರಿ ಸಂಸ್ಥೆ ಆ, ಕೋಲಾರ ವತಿಯಿಂದ ಹಾಗೂ ಮುಳಬಾಗಲ್ ರೋಟರಿ ಸಂಸ್ಥೆ ವತಿಯಿಂದ ಹನ್ನೆರಡು ಜನ ಶಿಕ್ಷಕರಿಗೆ ಈ ಒಂದು ಸನ್ಮಾನ, ಗುರು ಶ್ರೇಷ್ಠ ಪ್ರಶಸ್ತಿ ಸನ್ಮಾನ ಮಾಡಿರುವಂಥದ್ದು ಬಹಳಷ್ಟು ಸಂತೋಷ. ನಿಜಕ್ಕೂ ಉತ್ತಮವಾದ ಶಿಕ್ಷಕರನ್ನೇ ಹನ್ನೆರಡು ಜನನ್ನು ಆಯ್ಕೆ ಮಾಡಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಸೇವೆ ಅಮೋಘವಾಗಿ ಮಾಡ್ತೀವಿ ಮತ್ತು ಇನ್ನಷ್ಟು ಜವಾಬ್ದಾರಿಗಳು ನಮಗೆ ನಮಗೆ ವಹಿಸಿದ್ದಾರೆ. ನಿಜಕ್ಕೂ ಅದನ್ನು ನಾವು ತಪ್ಪದೇ ಪಾಲಿಸ್ತೀವಿ, ಇನ್ನಷ್ಟು ಉತ್ತಮವಾದ ಸೇವೆಯನ್ನು ಮಾಡ್ತೀವಿ ಅಂತ ಹೇಳ್ತಾ, ಆ ಒಂದು ಎರಡೂ ಸಂಸ್ಥೆಗಳಿಗೆ, ಕೋಲಾರ ಮತ್ತು ತಾಲೂಕು ಸಂಸ್ಥೆಗಳಿಗೆ ನಾವು ಎಲ್ಲರ ಪರವಾಗಿ, ತಾಲೂಕಿನ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ತೆ. ಎಲ್ರಿಗೂ ನಮಸ್ತೆ. ಕೋಲಾರ ರೋಟರಿ ಸಂಸ್ಥೆಯಿಂದ ಹಾಗೂ ಮುಳಬಾಗಿಲು ತಾಲೂಕು ರೋಟರಿ ಸಂಸ್ಥೆಯಿಂದ ಮುಳಬಾಗಿಲು ತಾಲೂಕಿನ ಆ, ಶ್ರೇಷ್ಠ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಅಂತಕ್ಕಂಥದ್ದನ್ನ ಈ ದಿವಸ ಗುರು ಸ್ಕೌಟ್ ಭವನದಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ನಾನು ಆ, ನಮ್ಮ ಮುಳಬಾಗಿಲು ತಾಲೂಕಿನ ನಗವರ ಸತ್ತಣ್ಣನವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ತಾಲೂಕಿನ ಹನ್ನೆರಡು ಜನ ಶಿಕ್ಷಕರನ್ನ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರನ್ನ ಗುರುತಿಸಿ ಅವರು ಸನ್ಮಾನ ಮಾಡಿದ್ದಾರೆ. ಈ ದಿವಸ ಅವ್ರಿಗೆ ನಾನು ಮನಃಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ಶಿಕ್ಷಕರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೂ ಅರುಣ್ ಅವರು ಕೂಡ ಸಹ ಅಷ್ಟೇ, ರೋಸ್ ರೋಟರಿ ಸಂಸ್ಥೆಯ ಅರುಣ್ ಅವರು, ರವೀಂದ್ರ ಸರ್ ಅವರು, ಇವರೆಲ್ಲರೂ ಕೂಡ ಆ, ಇವರ ಆ, ಆಧ್ವರ್ಯದಲ್ಲಿ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ನಡೀತಾ ಇದೆ. ಇವ್ರಿಗೆಲ್ರಿಗೂ ಕೂಡ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ನಮನಗಳನ್ನ ತಿಳಿಸ್ತಾ ಇದ್ದೀನಿ.